ನಮಸ್ಕಾರ ರೀ ನಮ್ಮೆಲ್ಲ ರೈತ ಬಾಂಧವರಿಗೆಲ್ಲ, ಹೆಂಗದಿರಿ? ಎಲ್ಲ ಆರಾಮದಿರಿ? ನಾವು ಆರಾಮದ ನೋಡ್ರಿ. ನಾವು ಇವತ್ತು ಹಾವೇರಿ ಎತ್ತಿನ ಪೇಟೆಗೆ ಬಂದಿದ್ದು ನೋಡಿ. ಹಾವೇರಿ ಎತ್ತಿನ ಪೇಟೆ ಪ್ರತಿ ಗುರುವಾರ ಬೆಳಿಗ್ಗೆ ಆರು ಗಂಟೆಯಿಂದ ಹೆಚ್ಚು ಕಡಿಮೆ ನಾಲ್ಕು ಗಂಟೆವರೆಗೆ ಇರ್ತೈತೆ ನೋಡಿ. ಇವತ್ತು ಪೇಟೆ ಅಂತೂ ಭರ್ಜರಿಯಾಗಿತ್ತು ನೋಡಿ. ಯಾಕಂದರೆ ಘಾಟಿ ಸುಬ್ರಹ್ಮಣ್ಯ ಜಾತ್ರೆಯಿಂದ ಭರ್ಜರಿಯಾಗಿ ಎತ್ತುಗಳು ಬಂದಿದ್ದು. ಈ ವಿಡಿಯೋ ಕೊನೆ ತನಕ ನೋಡಿ ಪೂರ್ತಿ, ಯಾಕಂದರೆ ಘಾಟಿ ಸುಬ್ರಹ್ಮಣ್ಯ ಜಾತ್ರೆಯಿಂದ ಭರ್ಜರಿಯಾಗಿ ಎತ್ತುಗಳು ಬಂದಿದ್ದು ಎಲ್ಲ ತೋರಿಸ್ತೀನಿ ಇವತ್ತು, ಏನೇನು ರೇಟಲ್ಲಿದೆ ಏನೇನಿಲ್ಲ ಅಂತ ಅಂದ್ಬಿಟ್ಟು. ಹಾಗೆ ಯಾರೋ ಹೊಸದಾಗಿ ನೋಡಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ ಚಾನಲ್ ಇದ್ದರೆ ಅದನ್ನು ಫಾಲೋ ಮಾಡಿ ಅಂತ ಕೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಘಾಟಿ ಸುಬ್ರಹ್ಮಣ್ಯ ಜಾತ್ರೆ ನೋಡಿ ಎತ್ತುಗಳು ಇವು.
ಏನಿದ್ರಿ ವ್ಯಾಪಾರ ಇವಕ್ಕೆ?
ಇವಕ್ಕೆ ಎರಡು ಇಪ್ಪತ್ತೈದು.
ಎರಡು ಲಕ್ಷ ಇಪ್ಪತ್ತು ಸಾವಿರ.
ಹಾಂ, ನಾಲ್ಕು ನಾಲ್ಕು
ಓಕೆ. ಹಲ್ಲಾಗೇನದವ್ರಿ? ನಾಲ್ಕು ನಾಲ್ಕಲ್ಲ. ಗಳಕ್ಕೆ ಹೆಂಗಿದಾವೆ ರೀ?
ಹಾಂ, ಕೆಲಸಕ್ಕೆಲ್ಲ ಗ್ಯಾರಂಟಿ ಕೊಡೋಣ.
ಗಳಕ್ಕೆಲ್ಲ ಹೆಂಗಿದಾವೆ? ಕೆಲಸ ಗ್ಯಾರಂಟಿ ಕೊಡ್ತೀರ? ಓಕೆ. ಹಾಂ, ಹಳ್ಳಿಕಾರ್ ನೋಡಿರಿ, ಘಾಟಿಂದ ಬಂದಿದ್ದಾವು. ನಾಲ್ಕು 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 ನಾಲ್ಕಲ್ಲ ಅಲ್ರಿ?
ಹಾಂ ಹ್ಞೂ, ಎರಡು ನಾಲ್ಕು.
ನಾಲ್ಕಲ್ಲ, ಎರಡು ನಾಲ್ಕಲ್ಲ ಇದಾವಂತೆ ಹಳ್ಳಿಕಾರ್. ಚೆನ್ನಾಗಿದೆ ನೋಡಿರಿ. ಇನ್ನು ಒಳ್ಳೆ ಹೈಟ್ ಆಗ್ತಾವೆ.
ಹ್ಞೂ, ಚೆನ್ನಾಗಿ ಬಂದು.
ಹ್ಞೂ ಹ್ಞೂ ಇವನು ಹೇಳಿದ್ರ?
ಇವಕ್ಕೆ ಎರಡು ಐದು.
ಎರಡು ಲಕ್ಷ ಐದು ಸಾವಿರ.
ಹಾಂ, ಇವು ಆರಲ್ಲ ಕಡೆ.
ಇವು ಅಲ್ಲಾಗ್ರಿ? ಆರಲ್ಲ ಕಡೆಯಲ್ಲಿ. ಇವು ಗಾಡಿ ಅಂತೆ.
ಹಾಂ, ಗಾಡಿ.
ಯಾವ ಜಾತಿ ಬರ್ತಿದ್ವು ಇದು? ಹಳ್ಳಿಕ ಇದು ಬೆಟ್ಸಲ್ಲ.
ಹಾಂ, ಹಳ್ಳಿ ಬೆಟ್ಸಾಲ್ ಜಾತಿ ಬರ್ತದೆ.
ಅದು ಅದು ಹ್ಞೂ ಇವು ಘಾಟಿಂದ ಬಂದಿದೆ ನೋಡಿ. ಇವಕ್ಕೇನು ಹೇಳಿದಾರೆ?
ಇವಕ್ಕೆ ಒಂದು ಎಂಬತ್ತೈದು.
ಹಾಂ, ಇವು ಒಂದು ಎಂಬತ್ತು.
ಹಾಂ, ನಾಲ್ಕಲ್ಲ ಆರಲ್ಲ.
ಹಾಂ, ಹಲ್ಲಾಗೇನದ ಇವು? ನಾಲ್ಕಲ್ಲ ಆರಲ್ಲ. ಓಕೆ. ಇವು ಘಾಟಿ ಅನ್ರಿ?
ಹಾಂ, ಎಲ್ಲ ಗಾಡಿ.
ಹಾಂ ಹಾಂ. ಲಾಸ್ಟ್ ಕೊಡಿದ್ರಿ ಇವು?
ಈಗ ಒಂದು ಅರವತ್ತೈದು ಮಾಡಿ.
ಒಂದು ಅರವತ್ತೈದು.
ಇಲ್ಲ ಅಣ್ಣ, ಎತ್ತಿಲ್ಲ ಅಣ್ಣ, ಸಣ್ಣ ಸೈಜ್, ದೊಡ್ಡ ಸೈಜ್ ಅಲ್ಲವು.
ಇವಕ್ಕೇನು ಹೇಳಿದ್ರ?
ಇವಕ್ಕೆ ಒಂದು ಎಂಬತ್ತೈದು.
ಒಂದು ಎಂಬತ್ತು. ಹಲ್ಲಾಗೇನದ ಇವು?
ಎರಡಲ್ಲ.
ಎರಡಲ್ಲ.
ಹಾಂ
ಓಕೆ. ಗಳಕ್ಕೆಲ್ಲ ಕೊಡ್ತಾರಲ್ಲ ಗ್ಯಾರಂಟಿ?
ಹಾಂ ಹಾಂ, ಗ್ಯಾರಂಟಿ.
ಹಳ್ಳಿಕಾರ.
ಹಳ್ಳಿ ಕಾರ್.
ಇವು ಗಾಡಿಯಿಂದ ಬಂದವನ್ರಿ?
ಹಾಂ, ಎಲ್ಲ ಗಾಡಿ ಬಂದಿದೆ.
ಹಾಂ. ಫೈನಲ್ ಕೊಡೋದು ಇವು?
ಒಂದು ಎಪ್ಪತ್ತರ ಮಟ ಬಂದ ಕೊಡಿ.
ಒಂದು ಎಪ್ಪತ್ತರ ಮಟ್ಟ ಬಂದಾಗ ಕೊಡ್ತಾರಂತ ನೋಡಿ. ಚೆನ್ನಾಗಿದೆ ನೋಡಿ, ಟಾಪ್ ಹೋರಿಗಳು ಎಲ್ಲ.
ಹೊಲ್ ಮಾಡಿಲ್ಲ ಕೆಲ್ಸಕ್ಕೆ ಅರ್ಶಿಸ್ತಾ ಹೋಗೋ ನೋಡ್ರಿ. ಹೊಲ್ ಮಾಡಿಲ್ಲ ಅಂದ್ರೆ ಕೆಲ್ಸಕ್ಕೆ ಅರ್ಶಿಸ್ತಾಗಿ ಹೋಗೋ.
ಹಾಂ ಹಾಂ, ಇವು ಅಲ್ರಿ?
ಹಾಂ,
ಹಾಂ, ನೀಟ್ ಅದ ನೋಡಿ, ಎಷ್ಟು ಚಂದ ನಿಂತ್ಕೊಂಡವ. ಏನು ಹೇಳ್ತೀರಿ ವ್ಯಾಪಾರ ಇವಕ್ಕೆ?
ಇವಕ್ಕೆ ಒಂದು ನಲ್ವತ್ತೈದು.
ಒಂದು ನಲ್ವತ್ತೈದು. ಹಲ್ಲಾಗ್ರಿ?
ಹಲ್ ಮಾಡಿಲ್ಲ ಇನ್ನು.
ಇನ್ನು ಹಲ್ ಮಾಡಿಲ್ಲ. ಹಾಂ, ಸೂಪರ್ ಚೆನ್ನಾಗಿದೆ ನೋಡಿ, ನೀಟಾಗಿ ನಿಂತ್ಕೊಂಡಿದ್ದು. ಲಾಸ್ಟ್ ಕೊಡೋದ್ರಿ ಇವು?
ಈಗ ಒಂದು ಇಪ್ಪತ್ತು ಬಂದ್ರೆ ಕೊಡು.
ಒಂದು ಇಪ್ಪತ್ತು ಬಂದರೆ ಬಿಡ್ತಾರಂತೆ ನೋಡಿ. ಕೆಲ್ಸಕ್ಕೆಲ್ಲ ಗ್ಯಾರಂಟಿ ಇದಾವಂತೆ.
ಫೋನ್ ನಂಬರ್ ಹೇಳಿ ನಿಮ್ಮದು.
ಡಬಲ್ ಒಂಬತ್ತು ನಲವತ್ತೈದು ಅರವತ್ತೇಳು ಇಪ್ಪತ್ತೊಂದು ಜೀರೋ ಮೂರು.
ಹಾಂ ಹಾಂ ಇಪ್ಪತ್ತೊಂದು ಜೀರೋ ಮೂರು. ಓಕೆ, ನಡೆದಿಂದ ಬಂದರೆ ಸಿಗ್ತಲ್ಲ ರೀ ಇಲ್ಲಿ?
ಹಾಂ.
ಫೋನ್ ಮಾಡ್ಕೊಂಬಂದ್ರೆ ಸಿಗ್ತಾವೆ. ಓಕೆ, ನಡೆದಿಂದ ಬಂದು ಯಾವ ಬೇಕಂದ್ರೆ ಫೋನ್ ಮಾಡ್ಕೊಂಬಂದ್ರೆ ಸಿಗ್ತಾವೆ ನೋಡಿ. ಎಲ್ಲ ಟಾಪ್ ಹೋರಿಗಳಿದಾವೆ. ನಮಸ್ಕಾರ ರೀ.
ಹಾಂ, ನಮಸ್ಕಾರ ಸರ.
ಘಾಟಿ ಸುಬ್ರಹ್ಮಣ್ಯ ಹೋಗಿದ್ರಿ?
ಹ್ಞೂ ರೀ, ಘಾಟಿ ಸುಬ್ರಹ್ಮಣ್ಯ ಜಾತ್ರೆಗೆ ಹೋಗಿ ಎಲ್ಲ ನೋಡ್ಕೊಂಡು ಬಂದಿವಿ.
ಹಾಂ, ಹೆಂಗಿತ್ರಿ ಜಾತ್ರೆ?
ಏ ಭಾಳ ಚೆನ್ನಾಗಿತ್ತು ಸರ, ಭಾಳ ಚೆನ್ನಾಗಿ.
ಚೆನ್ನಾಗಿತ್ತಾ? ಹಾಂ ಹಾಂ
ಏನು ಎಲ್ಲ ಅಲ್ಲಿ ನೋಡಬೇಕು, ಅಲ್ಲೇ ಘಾಟಿ ಸುಬ್ರಹ್ಮಣ್ಯ ಎಲ್ಲ ಹತ್ತು ಲಕ್ಷ, ಎಂಟು ಲಕ್ಷ, ಏಳು ಲಕ್ಷ, ಐದು ಲಕ್ಷ ಏನೇ ಇದ್ದರೂ ಲಕ್ಷದ ಮೇಲೇ.
ಹಾಂ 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 ಲಕ್ಷದ ಮೇಲೆ. ಹಾಂ ಹಾಂ
ಮತ್ತು ಒಂದು ಲಕ್ಷದ ಒಳಗಡೆ ಎಲ್ಲ ಚಿಕ್ಕವು ಕರುಗಳು, ಅವನ್ನೆಲ್ಲ ಸಾಕ್ಕೊಳ್ಬೇಕು.
ಕರಿಗಳು. ಹಾಂ, ಸಾಕು. ಹೌದು. ಹಾಂ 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 ಅದೇ ಅದೇ ಸಾಕು ಮುಂದಕ್ಕೆ ಮಾರೋಕ್ಕೆ.
ಸಾಕ್ಕೊಂಡ್ರೆ ಭಾಳ ತುಂಬ ಚೆನ್ನಾಗಿ. ಹ್ಞೂ ಹಾಂ, ಮುಂದೆ ಒಂದು ವರ್ಷ ಹಿಡ್ಕೊಂಡ್ರೆ ಎರಡು ಲಕ್ಷ ಆಗ್ತವೆ.
ಮ ಹಾಂ, ಅದೇ ಅದೇ ಅದೇ.
ಹ್ಞೂ ಒಳ್ಳೆ ಬೇಡಿಕೆ ರೀ ಬಸವಣ್ಣನ ನೋಡ್ಬೇಕು.
ಹಾಂ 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 ಜಾತ್ರೆ.
ಘಾಟಿ ಸುಬ್ರಹ್ಮಣ್ಯ ನಮ್ಮ ಕರ್ನಾಟಕದ ಒಳಗನೆ ಒಳ್ಳೆ ದೊಡ್ಡ ಜಾತ್ರೆ, ದೊಡ್ಡ ಜಾತ್ರೆ.
ಹ್ಞೂ ಹಾಂ, ದೊಡ್ಡ ಜಾತ್ರೆ.
ಹ್ಞೂ ಏ ಭಾಳ ಖುಷಿ ಆಗತ್ತೆ ರೀ.
ಹಾಂ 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 ಅದೇ. ಹ್ಞೂ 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 ಹ್ಞೂ
ಎಷ್ಟು ಕೋಟಿ ಗಳಿಸಿದ್ರು ಆ ಬಸವಣ್ಣನ ನೋಡಿದರೆ ಅದೊಂದು ಖುಷಿನೇ ಬೇರೆ.
ಬ ಅದೇ ಒಂದು ಖುಷಿ. ಹೌದು ಹೌದು ಹೌದು.
ಹಾಂ ಹಾಂ ಹಾಂ
ಅಷ್ಟು ಅಲಂಕಾರ ಆಗಿ ಮಾಡಿರ್ತಾರೆ ಅಷ್ಟು.
ಏ ಭಾಳ ಅಲಂಕಾರ ರೀ.
ಹ್ಞೂ
ಒಬ್ಬೊಬ್ಬರು ಅದನ್ನು ನೋಡಿಬಿಟ್ರೆ ಐದು ಲಕ್ಷ ಆರು ಲಕ್ಷ ಬರೀ ಜಾತ್ರೆ ಪೆಂಡಲ್ಗೆನೆ ಕಳೀತಾರೆ.
ಹಾಂ ಹಾಂ ಕಳೀತಾರೆ, ಖರ್ಚು ಮಾಡ್ತಾರೆ.
ಹಾಂ ಹಾಂ ಅಷ್ಟು ಖರ್ಚು ಮಾಡಿರ್ತಾರೆ ನೋಡಿ.
ಅಷ್ಟು ಅಷ್ಟು ಅವ್ರಿಗೆ ಉತ್ಸಾಹ.
ಅಷ್ಟು ಅವ್ರಿಗೆ ಅಷ್ಟು ಖುಷಿ ಆಗುತ್ತೆ.
ಹಾಂ, ಅದೇ ಅಷ್ಟು ಖುಷಿ ಅವ್ರಿಗೆ.
ಅವರು ಅದನ್ನು ಮಾಡಿದಾನೆ ಅಂದರೆ ಇವನು ಆ ಟೈಪ್ ಬೇರೆ ಬೇರೆ ಥರನೇ ಮಾಡ್ತಾ ಇರ್ತಾರೆ.
ಹಾಂ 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 ಹ್ಞೂ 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 ಜನರಿಗೆ ಬ ಬಸವಣ್ಣ ಮೇಲೆ ಅಷ್ಟು ಪ್ರೀತಿ.
ಹ್ಞೂ ಪ್ರೀತಿ, ಹೌದು ಹೌದು. ಏ ಭಾಳ ಕ್ರೇಜ್ ರೀ.
ಹಾಂ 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 ಹಾಂ
ಅಲ್ಲೆಲ್ಲ ನೋಡ್ಬೇಕು. ಅಲ್ಲಿ ಅದನ್ನು ನೋಡಿಬಿಟ್ರೆ ಕಲ್ತ್ಕೊಳ್ಬೇಕು.
ಕಲ್ತ್ಕೊಳ್ಬೇಕು. ಹಾಂ ಹಾಂ
ಯಾರಿಗೆ ಏನು ಗೊತ್ತಿಲ್ಲದವನು ಸಹ ಅದನ್ನು ನೋಡಿದರೆ ಅದನ್ನು ನಾವು ಈ ಥರ ಮಾಡ್ಬೇಕಪ್ಪ ಅಂತ ಒಂದು ಏನೋ ಒಂದು ಮನೋಭಾವನೆ ಬರುತ್ತೆ.
ಹಾಂ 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 ಮಾಡ್ಬೇಕು. ಅದೇ ಅದೇ ಎಲ್ಲ ಹಳ್ಳಿಕಾರ ಎತ್ತುಗಳು ಜಾಸ್ತಿ, ಎಲ್ಲ ಪ್ಯೂರ್ ಹಳ್ಳಿ.
ಪ್ಯೂವರ್ ಹಳ್ಳಿಕಾರ್, ಪ್ಯೂವರ್ ಹಳ್ಳಿಕಾರು.
ಹ್ಞೂ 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 ಹ್ಞೂ
ಇಂಥ ಜಾತಿಯು ಇಲ್ಲ ಅನ್ನೋದಿಲ್ಲ. ಮತ್ತು ಅಲ್ಲಿ ಒಂದು ಶೋಕಿಗೆ ಆ ಇದ್ರ ಕುರಿಗಳು ಸಿಗ್ತವೆ.
ಹಾಂ ಹಾಂ ಹೌದೇನು ರೀ? ಹಾಂ ಹಾಂ ಚೆನ್ನಾಗಿದೆ.
ಹಾಂ, ಭಯ ಭಾಳ ಸ್ಪೆಷಲ್ ರೀ ಅಲ್ಲಿ. ಹ್ಞೂ ಅವು ಇಪ್ಪತ್ತು ಇಪ್ಪತ್ತೈದು ಸಾವಿರ ಹ್ಞೂ ಒಂದು ಚಿಕ್ಕ ಮರಿಗೆ.
ಹಾಂ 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 ಹಾಂ
ಹ್ಞೂ ಹ್ಞೂ
ಒಟ್ಟು ಚೆನ್ನಾಗಾಯ್ತು. ಇವತ್ತು ಲಾಸ್ಟ್ ಅಲ್ಲ ರೀ?
ಏ ಭಾಳ. ಹಾಂ, ನೀ ಇವತ್ತು ಲಾಸ್ಟ್ ಸರ್, ಇವತ್ತು ಇವತ್ತು ಲಾಸ್ಟ್.
ಇವತ್ತು ಲಾಸ್ಟ್. ಅದೇ ಅದೇ.
ಹ್ಞೂ ಅಂದರೆ ಹತ್ತೊಂಬತ್ತರಿಂದ ಇಪ್ಪತ್ತಾರವರೆಗೆ ಇತ್ತು.
ಹ್ಞೂ ಹ್ಞೂ ಇಪ್ಪತ್ತಾರು. ಹಾಂ
ನಾವು ಫುಲ್ಲು ಒಂದು ನೋಡು ಒಂದು ದಿವಸ ನೋಡಿಕೊಂಡು ನೈಟ್ ಹತ್ತಿಬಿಟ್ಟೆ ನಾನು.
ಹಾಂ ಹಾಂ ರೈಟ್. ಹಾಂ, ಮುಂದಿನ ಜಾತ್ರೆ ಯಾವಾಗ ಬರುತ್ತೆ?
ಹ್ಞೂ ಏ ಭಾಳ ಖುಷಿ ಆಯ್ತು ರೀ. ಘಾಟಿ ಸೊ ಇದು ಘಾಟಿದು ಮುಗೀತಲ್ಲ, ಇನ್ನು ಬ್ರಿಟಿಷ್ ಸಪ್ಲಮ್ ಸಪ್ಲಮ್ ಅದು ಜನವರಿ ಎಂಟಕ್ಕಿದೆ, ಎಂಟಕ್ಕೆ.
ಹಾಂ, ಸಪ್ಲಮ್. ಹ್ಞೂ, ಜನವರಿ ಎಂಟಕ್ಕೆ.
ಹ್ಞೂ ಅದು ಪರವಾಗಿಲ್ಲ, ಅದು ಪರವಾಗಿಲ್ಲ.
ಚೆನ್ನಾಗಿದೆ ಅದು, ಚೆನ್ನಾಗಿದೆ ಜೋರು ಅದು ಪರವಾಗಿಲ್ಲ. ಹ್ಞೂ ಹ್ಞೂ ನೋಡಿ, ಇವೆಲ್ಲ ಘಾಟಿವು ಚೆನ್ನಾಗಿದೆ, ಎತ್ತುಗಳು ಟಾಪ್ ಆಗಿದೆ. ಯಾರು ಬೇಕಂದ್ರೆ ನಂಬರ್ ಕಾಲ್ ಮಾಡಿರಿ, ಅವ್ರ ನಂಬರ್ಗೆ, ಪ್ರಭಣ್ಣ ಅವ್ರ ನಂಬರ್ಗೆ ಕಾಲ್ ಮಾಡ್ಕೊಂಡು ಬರ್ಬೋದು ನೋಡಿ. ನಡೆಯಿಂದಾಗೆಲ್ಲ ಸಿಗ್ತಾವೆ. ಚೆನ್ನಾಗಿದೆ ನೋಡಿ, ಟಾಪ್ ಇದೆ ನೋಡಿ. ಹೈಟ್ ನೋಡಿ, ಸಖತ್ ಹೈಟ್ ಇದೆ. ಕೊಂಬು ಏನೆಲ್ಲ ಇದ್ರಿ?
ಕಡಲ್ ಕಡಲೆ ಕಡಲೆ ಅದ.
ಎರಡು ಕಡೆಯಲ್ಲ. ಏನು ಹೇಳ್ತೀರಿ ವ್ಯಾಪಾರಕ್ಕೆ?
ಎರಡೂವರೆ ಎರಡೂವರೆ
ಎರಡೂವರೆ ಲಕ್ಷ. ಅಲ್ಲಾಗ ಅಲ್ಲ ಕಡೆಯಲ್ಲ?
ಕಡೆಲ್ಲ
ಹಾಂ ಹಾಂ. ಗಳೆಕೆಲ್ಲ ಹಂಗೆ ಖಾತ್ರಿ ಖಾತ್ರಿ ಇದು.
ಎಲ್ಲ ಕಡೆ
ಫೈನಲ್ ಬಿಡೋದು
ಒಂದು ಹತ್ತು ಹೆಚ್ಚು ಕಮ್ಮಿ ಬಿಡ್ತವೆ.
ಒಂದು ಹತ್ತು ಹೆಚ್ಚು ಕಡಿಮೆ ಬಿಡ್ತೀರ. ಇವು ಘಾಟಿವಾ?
ಹಾಂ, ಇವು ಗಾಡಿ ಓಸ್ ಗಾಡಿ ರೀ.
ಓಕೆ. ಏನು ಹೇಳ್ತೀರಿ ವ್ಯಾಪಾರ ಇವಕ್ಕೆ?
ಇವಕ್ಕೆ ಒಂದು ತೊಂಬತ್ತು ರೀ.
ಒಂದು ತೊಂಬತ್ತು.
ಹ್ಞೂ ಹ್ಞೂ ಎಲ್ಲ ಕತೆ
ಇವು ಕಡೆ ಅಲ್ಲ, ಇವು ಗಳೆ ಖಾತ್ರಿ. ಹಾಂ ಹಾಂ. ಲಾಸ್ಟ್ ಬಿಡೋದು
ಅಷ್ಟು ಹೆಚ್ಚು ಕಮ್ಮಿ ಒಂದು ಹತ್ತು ಹೆಚ್ಚು ಕಮ್ಮಿ ಬಿಡ್ತವೆ.
ಒಂದು ಹತ್ತು ಹದಿನೈದು ಹೆಚ್ಚು ಕಡಿಮೆ ಬಿಡ್ತೀರಾ?
ಹ್ಞೂ
ಹಾಂ.
ಇವು ಆರಲ್ಲ ರೀ, ಆರಲ್ಲ.
ಆರಲ್ಲ ರೀ? ಹಾಂ ಹಾಂ. ಇದು ಹಳೆಕರ ಬರ್ತಾ?
ಹಾಂ, ಹಳೆಕಾರ ರೀ.
ಓಕೆ. ಏನು ಹೇಳ್ತೀರಾ ವ್ಯಾಪಾರ ಇವಕ್ಕೆ?
ಇವಕ್ಕೆ ಎರಡು ಇಪ್ಪತ್ತೈದು ಅದಾವ ರೀ.
ಎರಡು ಇಪ್ಪತ್ತ ಇಪ್ಪತ್ತೈದು.
ಐದು.
ಎರಡು ಇಪ್ಪತ್ತೈದು ಆರಲ್ಲಿ ಇದೆ ಅಂತ ನೋಡಿ.
ಹ್ಞೂ
ಲಾಸ್ಟ್ ಕೊಡೋದ್ರಿ ಇವು?
ಲಾಸ್ಟ್ ಒಂದು ಐದು ಹೆಚ್ಚು ಕಮ್ಮಿ ಬಿಡ್ತಾರೆ ಒಂದು.
ಐದು ಹತ್ತು ಹೆಚ್ಚು ಕಡಿಮೆ ಬಿಡ್ತೀರಾ?
ಹ್ಞೂ ಹ್ಞೂ
ಹಾಂ ಹಾಂ. ಬಿಡಿ ಬಿಡಿ ಬಿಡಿ. ಇವು ಹಲಾಗ ಏನದವ್ರಿ?
ಇವು ಕಡೆಯಲ್ಲ ರೀ.
ಇವು ಕಡೆ ಅಲ್ಲ, ಆರಲ್ಲ ಕಡೆ ಅಲ್ಲ.
ಹಾಂ, ಒಂದು ಆರಲ್ಲಿ ಒಂದು ಕಡಲೆ ಐತೆ. ಹಾಂ,
ಹಾಂ ಹಾಂ. ಏನು ಹೇಳ್ತೀರಿ ವ್ಯಾಪಾರ ಇವಕ್ಕೆ?
ಇವಕ್ಕೆ ಎರಡು ಲಕ್ಷ ಅದಾವ ರೀ.
ಎರಡೂವರೆ.
ಹಾಂ
ಹಾಂ. ಇವು ಒಂದು ಐದು ಹತ್ತು ಹೆಚ್ಚು ಕಡಿಮೆ ಬಿಡ್ತೀರಾ ಲಾಸ್ಟ್?
ಹಾಂ ಬಿಡ್ತೇವೆ.
ಏನು ಹೇಳ್ತೀರಿ ಗೌಡ್ರಿ ಇವು?
ಇವು ಕಡಲಲ್ಲ ರೀ ಇವು.
ಇವು ಕಡೆ ಅಲ್ಲ.
ಹಾಂ, ಒಂದು ಎರಡು ಇಪ್ಪತ್ತು.
ಇವು ಹೇಳ್ತೀರಿ ವ್ಯಾಪಾರ? ಎರಡು ಇಪ್ಪತ್ತು.
ಹ್ಞೂ
ಇವು ಒಂದು ಹತ್ತು ಹದಿನೈದು ಹೆಚ್ಚು ಕಡಿಮೆ ಬಿಡ್ತೀರಾ?
ಹಾಂ,
ಫೋನ್ ನಂಬರ್ ಹೇಳಿ ನಿಮ್ಮದು.
ತೊಂಬತ್ತ್ಮೂರು ತೊಂಬತ್ತ್ಮೂರು ಐವತ್ತ್ಮೂರು ನಲವತ್ತೊಂಬತ್ತು ಜೀರೋ ಏಳು ನಲವತ್ತೆರಡು ಎರಡು.
ಹಾಂ, ತೊಂಬತ್ತ್ಮೂರು ಐವತ್ತ್ಮೂರು ನಲವತ್ತೊಂಬತ್ತು ಜೀರೋ ಏಳು ನಲ್ವತ್ತ ಎರಡು. ನಿಮ್ಮ ಹೆಸರು?
ಗಣೇಶ್ ಗೌಡ್ರು.
ಗಣೇಶ್ ಗೌಡ್ರು. ನೋಡಿ, ನೀವು ಯಾವಾಗ ಬೇಕಂದ್ರೆ ಈ ದಾವಣಗೆರೆ ಪೂ ಸಿಗ್ತಾವೆ ನೋಡಿ.
ಯಾವಾಗ ಬೇಕಾ ಸಿಗ್ತಾರೆ, ಇಪ್ಪತ್ನಾಲ್ಕು ಗಂಟೆ ಸಿಗ್ತಾರೆ.
ಇಪ್ಪತ್ನಾಲ್ಕು ಗಂಟೆಯಲ್ಲಿ ಫೋನ್ ಮಾಡ್ಕೊಂಬಂದು ಸಿಗ್ತಾವೆ ನೋಡಿರಿ.
ಎಲ್ಲ ಗಾಡಿ ಜೊತೆ ಸಿಗ್ತಾರೆ.
ಎಲ್ಲ ghati jatre ನೋಡಿ ಇವು. ಈ ಲೈನ್ ಪೂರ್ತಿ ಇವು ಅಷ್ಟೇ.
ಅವಲ್ಲ ಇವತ್ತ.
ಹ್ಞೂ, ಎಲ್ಲ ಎರಡು ಲಕ್ಷ ಮೇಲೆ ಹೆಚ್ಚು ಕಡಿಮೆ.
ಹ್ಞೂ ಸರಿ. ಎಲ್ಲ ಎರಡು ಲಕ್ಷ ಮ್ಯಾಗ ನೋಡ್ರಿ ನೋಡ್ರಿ.
ಹಾಂ ಹಾಂ.
ಘಾಟಿ ಘಾಟಿ ಸುಬ್ರಹ್ಮಣ್ಯ ಜಾತ್ರೆ ನೋಡಿ ಇವತ್ತುಗಳು. ಗೌಡ್ರ ಏನು ಹೇಳಿದ್ರಿ ಇವಕ್ಕೆ?
ಇವಕ್ಕೆ ಎರಡು ಲಕ್ಷ ಅರವತ್ತು ಸಾವಿರ.
ಎರಡು ಲಕ್ಷ ಅರವತ್ತು ಸಾವಿರ.
ಹ್ಞೂ, ನಾಲ್ಕಲ್ಲ ಆರಲ್ಲ.
ಅಲ್ಲಾಗೇನದಾವ್ರಿ? ನಾಲ್ಕಲ್ಲ ಆರಲ್ಲ. ಅಭ್ಯಾಸ ಹೆಂಗೆ ಅದಾವ ಗಳಿಗೆಲ್ಲ?
ಗಳಕ್ಕೆ ಚೆನ್ನಾಗವ.
ಚೆನ್ನಾಗಿದಾವೆ.
ಹ್ಞೂ,
ಓಕೆ, ಫೈನಲ್ ಎಲ್ಲಿವರೆಗೆ ಬಂದ್ರೆ ಕೈ ಬಿಡಂಗಿದಾವೆ?
ಎರಡು ಲಕ್ಷದ ಮೇಲೆ ಬಂದ್ರೆ ಬಿಡ್ತೇನೆ.
ಎರಡು ಲಕ್ಷ ಮೇಲೆ ಬಂದ್ರೆ ಕೈ ಬಿಡ್ತೀರ. ನೀವೇನು ಹೇಳಿದ್ರ?
ಇವಕ್ಕೆ ಒಂದು ಲಕ್ಷ ಎಂಬತ್ತು ಸಾವಿರ ಆಗುತ್ತೆ.
ಒಂದು ಎಂಬತ್ತು. ಹಲ್ಲಾಗೇನದಾವ ಇವು?
ನಾಲ್ಕಲ್ಲ ಆರಲ್ಲ.
ನಾಲ್ಕಲ್ಲ ಆರಲ್ಲ.
ಹ್ಞೂ
ಇವು ಗಳಕ್ಕೆಲ್ಲ ಚೆನ್ನಾಗಿದಾವ್ರಿ?
ಹಾಂ, ಬೆಳೆ ಕೆಲವು ಪರವಾಗಿಲ್ಲ.
ಹಾಂ ಹಾಂ. ಲಾಸ್ಟ್ ಏನು ಬಂದ್ರೆ ಬಿಡ್ತೀರಾ ಇವನು?
ಒಂದು ಐವತ್ತರ ಮೇಲೆ ಬಂದ್ರೆ ಬಿಡ್ತೇನೆ.
ಒಂದು ಐವತ್ತರ ಮೇಲೆ ಬಂದ್ರೆ ಬಿಡ್ತಾರಂತ ನೋಡಿ. ಇವಕ್ಕೇನು ಹೇಳ್ತೀರಾ?
ಇವಕ್ಕೊಂದು ಎಪ್ಪತ್ತು ಹೇಳ್ತದೆ.
ಒಂದು ಎಪ್ಪತ್ತು. ಹಲ್ಲಾಗೇನದಾವ್ರಿ?
ನಾಲ್ಕು ನಾಲ್ಕಲ್ಲ.
ಇವು ನಾಲ್ಕು ನಾಲ್ಕಲ್ಲ ಅಂತ. ಇವೆಲ್ಲ ಅಭ್ಯಾಸ ಆಗಿದ್ದಾವೆ ಚೆನ್ನಾಗಿ
ಹಾಂ, ಕೆಲಸ ಎಲ್ಲ ಕೆಲಸ ಮಾಡಿರೋ
ಕೆಲಸ ಮಾಡಿರೋ. ಓಕೆ, ಲಾಸ್ಟ್ ಎಲ್ಲಿವರೆಗೆ ಬಂದು ಕೈ ಬಿಡಂಗಿದ್ರಿ ಇವು?
ಒಂದು ನಲ್ವತ್ತರ ಮ್ಯಾಗ ಬಂದ್ರೆ
ಒಂದು ನಲ್ವತ್ತರ ಮೇಲೆ ಬಂದ್ರೆ ಕೈ ಬಿಡ್ತಾರಂತ ನೋಡಿ. ಎಲ್ಲ ghati jatre ಇವು. ಏನಾದಾರು ಹಲ್ಲಾಗ ಇವು?
ಎರಡೆರಡು ಅಲ್ಲ.
ಎರಡೆರಡಲ್ಲ. ಏನು ಹೇಳ್ತೀರಾ ವ್ಯಾಪಾರ ಇವಕ್ಕೆ?
ಇವಕ್ಕೆ ಒಂದು ಐವತ್ತು ಹೇಳ್ತೇನೆ ರೀ.
ಒಂದು ಐವತ್ತು. ಇವೆಲ್ಲ ಅಭ್ಯಾಸ ಆಗಿದಾವೆ ಹಂಗಾದ್ರೆ ಚೆನ್ನಾಗಿ ಕೆಲಸ.
ಹಾಂ, ಕೆಲಸ ಮಾಡಿ.
ಲಾಸ್ಟ್ ಏನು ಬಂದ್ರೆ ಕೈ ಬಿಡಂಗಿದ್ರಿ ಇವು?
ಇವು ಒಂದು ಮೂವತ್ತು ಬಂದ್ರೆ ಬಿಡ್ತೇನೆ.
ಒಂದು ಮೂವತ್ತು ಬಂದ್ರೆ ಬಿಡ್ತೀರ. ಇವೆಲ್ಲ ಹಳ್ಳಿ ಕರ್ತಾಳೆ ಅಲ್ರಿ?
ಹಾಂ, ಹಳ್ಳಿ ಕಾರ್ಯ
ಹಾಂ ಹೌದು. ಇವೇನು ಹೇಳ್ತೀರಾ?
ಒಂದು ಎಂಬತ್ತು ಹೇಳ್ತವೆ.
ಇವು ಒಂದು ಎಂಬತ್ತು. ಇವೆಲ್ಲ ಏನು ಮಾಡ್ಯಾವ್ರಿ?
ಇವು ಆರು ಆರು ಅಲ್ಲ.
ಆರ್ ಆರ್ ಅಲ್ಲ. ಇವು ಲಾಸ್ಟ್ ಏನು ಬಂದ್ರೆ ಕೈ ಬಿಡ್ತೀರಾ?
ಒಂದು ಐವತ್ತು ಬಂದ್ರೆ ಬಿಡ್ತಾನೆ.
ಒಂದು ಐವತ್ತು ಬಂದು ಬಿಡ್ತಾರಂತ ನೋಡಿ. ಇವೇನು ಹಲ್ಲಾಗೇನಾದವ್ರಿ?
ಇವು ಆರಲ್ಲ ಕಡೆ ಅಲ್ಲ.
ಆರಲ್ಲ ಕಡೆ ಅಲ್ಲ. ಏನು ಹೇಳ್ತೀರಾ ವ್ಯಾಪಾರ ಇವಕ್ಕೆ?
ಒಂದು ತೊಂಬತ್ತು ಹೇಳ್ತೇವೆ.
ಒಂದು ತೊಂಬತ್ತು. ಕೈ ಬಿಡೋದು?
ಅರವತ್ತು, ಒಂದು ಅರವತ್ತರ ಮೇಲೆ ಬಂದ್ರೆ ಬಿಡೋದು.
ಒಂದು ಅರವತ್ತರ ಮೇಲೆ ಬಂದರೆ ಬಿಡ್ತಾರಂತ ನೋಡಿ. ಇವೆಲ್ಲ ಇರುವೆ ಇವಾಗ ಹೇಳಿದ್ದು. ಗೌಡ್ರ ಫೋನ್ ನಂಬರ್ ಹೇಳಿ ನಿಮ್ದು ಹಂಗೆ.
ತೊಂಬತ್ತೊಂದು ತೊಂಬತ್ತೊಂದು ಹದಿಮೂರು ಇಪ್ಪತ್ನಾಲ್ಕು ಮೂವತ್ತೇಳು ಐವತ್ತೊಂದು.
ಹಾಂ, ತೊಂಬತ್ತೊಂದು ಹದಿಮೂರು ಇಪ್ಪತ್ತ್ನಾಲ್ಕು ಮೂವತ್ತೇಳು ಐವತ್ತೊಂದು. ನಿಮ್ಮ ಹೆಸರು?
ಬರಮಗೌಡ.
ಬ ಬ ಬರಮಗೌಡ. ಹಾಂ, ಮಧ್ಯದಿನದಲ್ಲಿ ಯಾವ ಬಂದರೆ ಸಿಗ್ತಾವೆ, ಯಾವ ಫೋನ್ ಮಾಡ್ಕೊಂಬಂದ್ರೆ.
ಹಾಂ.
ಏನು ಹೇಳ್ತೀರಿ ಗೌಡ್ರಿ ಇವಕ್ಕೆ?
ಇವಕ್ಕೊಂದು ಎಪ್ಪತ್ತು.
ಒಂದು ಎಪ್ಪತ್ತು. ಇವು ಹಲ್ಲಾಗ್ರಿ?
ನಾಲ್ಕಲ್ಲ ಆರಲ್ಲ.
ನಾಲ್ಕಲ್ಲ ಆರಲ್ಲ. ಹಾಂ, ಚೆನ್ನಾಗಿದೆ, ಟಾಪ್ ಆಗಿದೆ ನೋಡಿ. ಇವಾಗೆಲ್ಲ ಗಳಕ್ಕೆಲ್ಲ ಗ್ಯಾರಂಟಿ.
ಹಾಂ, ಗ್ಯಾರಂಟಿ.
ಇವು ಲಾಸ್ಟ್ ಎಲ್ಲಿ ಬಂದ್ರೆ ಕೊಡ್ತೀರಾ?
ಒಂದು ನಲ್ವತ್ತರ ಮೇಲೆ ಬಂದ್ರೆ.
ಒಂದು ನಲ್ವತ್ತರ ಮೇಲೆ ಬಂದರೆ ಕೊಡ್ತಾರಂತೆ ನೋಡಿ. ಏನು ಹೇಳಿದ್ರಿ ಇವಕ್ಕೆ?
ಒಂದು ಎಂಬತ್ತಣ್ಣ.
ಒಂದು ಎಂಬತ್ತು. ಅಲ್ಲೇನು ಮಾಡಿದವ್ರು ಇವು?
ಕಡೆಯದವ್ರಿ.
ಕಡೆಯಲ್ಲ ಅದು ಅಲ್ಲಿ ಘಾಟಿ ಇವು.
ಹಾಂ, ಘಾಟಿ ಅದ.
ಲಾಸ್ಟ್ ಎಲ್ಲಿ ಬಂದು ಕೈ ಬಿಡ್ತೀರಾ?
ಒಂದು ಇಪ್ಪತ್ತು ಬಂದು ಕೊಡ್ತಾನೆ.
ಒಂದು ಒಂದು ಇಪ್ಪತ್ತೈದು ಬಂದರೆ ಕೈ ಬಿಡ್ತಾರಂತ ನೋಡಿ ಹಳ್ಳಿಕಾರು.
ಇಪ್ಪತ್ತೈದು.
ಇವೇನು ಹೇಳಿದ್ರ?
ಒಂದು ಇಪ್ಪತ್ತೈದು ಅಣ್ಣ.
ಒಂದು ಇಪ್ಪತ್ತೈದು. ಇವು ಹಲ್ಲೇನು ಮಾಡ್ಯಾವ್ರಿ?
ಕಡೆಯದವ್ರಿ.
ಕಡೆಯಲ್ಲ. ಇವು ಕೈ ಬಿಡೋದು ಒಂದು ಲಕ್ಷ.
ಒಂದು ಲಕ್ಷ ಕೊಡ್ತಾನೆ.
ಇವು ಹಳ್ಳಿಕಾರು ಬರ್ತೇನೆ.
ಹ್ಞೂ, ಇವು ಘಾಟಿ ಅವ್ರಿ ಇವು.
ಇವು ಘಾಟಿವ ಎಲ್ಲ. ಇವೇನು ಹೇಳ್ತೀರಾ?
ಒಂದು ಇಪ್ಪತ್ತೈದು ರೀ.
ಒಂದು ಇಪ್ಪತ್ತೈದು. ಇವು ಹಲ್ಲಾಗೇನದವ್ರಿ?
ಎರಡಲ್ಲ ರೀ ಇವು.
ಹಾಂ, ಎರಡಲ್ಲ.
ಎರಡು ಎರಡಲ್ಲ.
ಓಕೆ, ಎಲ್ಲ ಗಳಿಗೆಲ್ಲ ಅಭ್ಯಾಸ ಆಗ್ಯಾವ್ರಿ?
ಹಾಂ ಹಾಂ, ಬೇಸಾಯ.
ಅಭ್ಯಾಸ ಆಗ್ಯಾವ. ಇವು ಲಾಸ್ಟ್ ಕೈ ಬಿಡಿದ್ರು
ಒಂದು ಹತ್ತು ಕೊಡ್ತಾನೆ.
ಒಂದು ಹತ್ತು ಬಂದ್ರೆ ಕೈ ಬಿಡ್ತಾರೆ. ಓಕೆ,
ಹಾಂ, ಕೆಲವು ಎಪ್ಪತ್ತೆಂಟು.
ಇವಕ್ಕೇನು ಹೇಳ್ತೀರಾ?
ಯಾಕಂದ್ರೆ ಇವು ಇವು ನಾನು ಒಂದು ಇಪ್ಪತ್ತೈದು ಅಣ್ಣ.
ಹಾಂ, ಒಂದು ಇಪ್ಪತ್ತೈದು. ಇವು ಹಲ್ಲ ಏನು ಮಾಡ್ಯಾವ್ರಿ?
ನಾಲ್ಕಲ್ಲ ರೀ ಇವು.
ನಾಲ್ಕಲ್ಲ. ಫೈನಲ್ ಬಿಡೋದು ಒಂದು ಲಕ್ಷ ಬಂದ್ರೆ ಬಿಡ್ತಾರೆ ನೋಡಿ.
ಒಂದು ಲಕ್ಷ ಬಂದು ಕೊಡ್ತಾನೆ.
ಇವು ಘಾಟಿವ
ಘಾಟಿ.
ಅಮರಾವತಿ ಅಲ್ರಿ? ಏನು ಹೇಳ್ತೀರಾ ವ್ಯಾಪಾರ ಇವಕ್ಕೆ?
ಒಂದು ಎಂಬತ್ತಣ್ಣ.
ಒಂದು ಎಂಬತ್ತು. ಹಲ್ಲೇನು ಮಾಡ್ಯಾವ್ರಿ ಇವು?
ನಾಲ್ಕಲ್ಲ.
ನಾಲ್ಕಲ್ಲ. ಓಕೆ, ಕೈ ಬಿಡಿದ್ರೆ ಲಾಸ್ಟು
ಒಂದು ಐವತ್ತು ಬಂದು ಕೊಡ್ತಾರೆ.
ಒಂದು ಐವತ್ತು ಬಂದ್ರೆ ಕೈ ಬಿಡ್ತಾರಂತೆ.
ಐವತ್ತು ಕೊಡಲ್ಲ.
ಅಮರಾವತಿ ಕಡಿಮೆ ಅಲ್ರಿ ಸಿಗೋದು?
ಹ್ಞೂ, ಮುದ್ದೆ ಆಗಿದ್ರೆ ಏನ ಯಾಜಗಿ ಕೊಟ್ಟರೆ ಇವು ಇಲ್ಲ.
ಹಾಂ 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 ಇವೇನು ಹೇಳ್ತೀರಾ?
ಒಂದು ಅರವತ್ತು ರೀ ಇವು.
ಒಂದು ಅರವತ್ತು. ಅಲ್ಲೇನು ಮಾಡ್ಯಾವ್ರಿ ಇವು?
ನಾಲ್ಕಲ್ಲ ಆರಲ್ಲ ರೀ.
ನಾಲ್ಕಲ್ಲ ಆರಲ್ಲ. ಫೈನಲ್ ಬಿಡೋದು ಒಂದು ನಲ್ವತ್ತು.
ಒಂದು ನಲ್ವತ್ತು.
ನೀವೇನು ಹೇಳ್ತೀರಾ?
ಒಂದು ಮೂವತ್ತೈದು ಅಣ್ಣ.
ಒಂದು ಮೂವತ್ತೈದು. ಇವೆಲ್ಲ ಏನು ಮಾಡ್ಯಾವ್ರಿ?
ಆರಲ್ಲ ಕಡೆ ಆರಲ್ಲ ಎರಡು.
ಆರಲ್ಲ ಎರಡು ಹಳ್ಳಿಕಾರು.
ಹ್ಞೂ, ಹಳ್ಳಿ ಕಾಡು.
ಓಕೆ, ಫೈನಲ್ ಬಿಡೋದ್ರಿ? ಫೈನಲ್ ಏನು?
ಒಂದು ಇಪ್ಪತ್ತು ರೀ.
ಒಂದು ಇಪ್ಪತ್ತು ಬಂದು ಕೈ ಬಿಡ್ತೀರ. ಓಕೆ, ನೋಡಿ ಇವೆಲ್ಲ ಇರುವೆ ಎಲ್ಲ ghati jatre. ಫೋನ್ ನಂಬರ್ ಹೇಳಿ ನಿಮ್ಮದು.
ಎಪ್ಪತ್ತೆರಡು.
ಎಪ್ಪತ್ತೆರಡು.
ಐವತ್ತೊಂಬತ್ತು.
ಐವತ್ತೊಂಬತ್ತು.
ಐವತ್ತೆರಡು.
ಐವತ್ತೆರಡು.
ಮೂವತ್ತೆಂಟು ಎಂಬತ್ತು.
ಮೂವತ್ತೆಂಟು ಎಂಬತ್ತು. ನಿಮ್ಮ ಹೆಸರು?
ಹಜರೆ ಸಾಬ್.
ಹೇಳಿ. ಹಜರೇ ಸಾಬ್.
ಹಜರೆ ಸಾಬ್ ಹಾವೇರಿ.
ಹಜರೇ ಸಾಬ್ ಹಾವೇರಿ. ಯಾವ ಬೇಕಂದ್ರೆ ಸಿಗ್ತಾವೆ ಇಲ್ಲಿ, ಎನಿ ಟೈಮ್ ಬಂದರೆ ಸಿಗ್ತಾವೆ.
ಯಾವಾಗ ಎನಿ ಟೈಮ್ ಯಾವಾಗಾರ ಬರ್ರಿ.
ಎನಿ ಟೈಮ್ ಯಾವ ಬಂದರೆ ಫೋನ್ ಮಾಡ್ಕೊಂಬಂದ್ರೆ ಸಿಗ್ತಾವೆ ಅಂತ ನೋಡಿ. ಒಟ್ಟು ಎಲ್ಲ ಇರುವೆ ಎಲ್ಲ ಗಳಕ್ಕೆಲ್ಲ ಖಾತ್ರಿ ಹೂಡಿ ಎಲ್ಲ ಮಾಡಿ ಗ್ಯಾರಂಟಿ ಕೊಡ್ತಾರಂತ ನೋಡಿ.